ರಾಜ್ಯಾದ್ಯಂತ ಶಾಲೆಗಳು ಪ್ರಾರಂಭವಾಗಿ ಮಕ್ಕಳ ಸ್ವಾಗತಕ್ಕೆ ಶಿಕ್ಷಣ ಇಲಾಖೆ ಶಾಲೆಗಳಲ್ಲಿ ಹಸಿರು ತೋರಣಗಳಿಂದ ಸಿಂಗರಿಸಿ ಮಕ್ಕಳಿಗೆ ಹೂಗುಚ್ಛ ನೀಡಿ ಸಿಹಿ ಹಂಚಿ ಮಕ್ಕಳ ಸ್ವಾಗತಕ್ಕೆ ಸಜ್ಜಾಗುತ್ತಿರುವುದು ಒಂದೆಡೆಯಾದರೆ, ಪಾವಗಡ ತಾಲೂಕಿನಲ್ಲಿ ವಿನೂತನವಾಗಿ ಬನ್ನಿ ಮಕ್ಕಳೇ ಬನ್ನಿ ಸರ್ಕಾರಿ ಶಾಲೆಗೆ ಬನ್ನಿ ಎಂಬ ಹಾಡಿನ ಮೂಲಕ ಆಟೋದಲ್ಲಿ ಧ್ವನಿವರ್ಧಕ ಬಳಸಿ ಮಕ್ಕಳನ್ನು ಹುರಿದುಂಬಿಸಿ ಸ್ವಾಗತಿಸುತ್ತಿರುವ ವಿನೂತನ ಆಂದೋಲನವನ್ನು ಪಾವಗಡ ಶಿಕ್ಷಣಾಧಿಕಾರಿಗಳ ಇಲಾಖೆ ಸಹಯೋಗದಲ್ಲಿ ಸ್ವಯಂ ಪ್ರೇರಿತವಾಗಿ ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಿರುವ ಸರ್ಕಾರಿ ಆದರ್ಶ ವಿದ್ಯಾಲಯದ ಎಸ್ಡಿಎಂಸಿ ಅಧ್ಯಕ್ಷ ಪ್ರಕಾಶ್ ಹಾಗೂ ಆಟೋ ಚಾಲಕರ ಸಂಘದ ಬೇಕರಿ ನಾಗರಾಜ್ ರವರು ಕೈಗೊಂಡು ಪ್ರಚಾರಾಂದೋಲನ ಆರಂಭಿಸಿದರು. ಈ ಪ್ರಚಾರಾಂದೋಲನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿಇಒ ಶ್ರೀಮತಿ ಇಂದಿರಮ್ಮನವರು, ಸರ್ಕಾರದ ಆದೇಶದಂತೆ ಇಂದು ಶಾಲೆಗಳಲ್ಲಿ ಮಕ್ಕಳನ್ನು ಆತ್ಮೀಯವಾಗಿ ಸ್ವಾಗತಿಸಿ ಪ್ರತಿ ವರ್ಷದಂತೆ ನಾಳೆಯಿಂದ ಪಠ್ಯ ಚಟುವಟಿಕೆ ಕಾರ್ಯಕ್ರಮ ಆರಂಭಗೊಳ್ಳಲಿದ್ದು, ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸಿ ಎಂದು ಪೋಷಕರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬಿಆರ್ಸಿ ವೆಂಕಟೇಶ್, ಇಸಿಒ ವೇಣುಗೋಪಾಲ ರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನಪ್ಪ, ಮುಖ್ಯೋಪಾಧ್ಯಾಯರಾದ ಶಂಕರನಾಯ್ಡು, ಶಿಕ್ಷಕರಾದ ಆನಂದಪ್ಪ, ದುರ್ಗಮ್ಮ ಹಾಗೂ ಆದರ್ಶ ವಿದ್ಯಾಲಯದ ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಕಾಶ್ ರವರು, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಬೇಕರಿ ನಾಗರಾಜರವರು ಹಾಗೂ ಶಿಕ್ಷಣ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ರಾಮಪ್ಪ ಸಿಕೆಪುರ.
ದಿನವಾಗಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಶಾಲಾ ಪ್ರಾರಂಭೋತ್ಸವ ದಿನ. ಈ ದಿನಕ್ಕೆ ಸಂಬಂಧಿಸಿದ ಆ ಶಾಲೆಯ ವ್ಯಾಪ್ತಿಯಲ್ಲಿರುವಂತಹ ಜನಪ್ರತಿನಿಧಿ ಜನಪ್ರತಿನಿಧಿಗಳು, ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರು, ಶಿಕ್ಷಕರು ಈಗಲೇ ಮೂರು ದಿನದಿಂದ ಶಾಲಾ ಸ್ವಚ್ಛತೆಯನ್ನು ಮಾಡಿಕೊಂಡಿರ್ತಾರೆ. ಮಕ್ಕಳನ್ನು ಸ್ವಾಗತಿಸುವಂಥ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಜಾಥಾ ಮಾಡಬೇಕು ಮತ್ತು ಉಚಿತವಾಗಿ ಏನೇನು ಸೌಲಭ್ಯ ಕೊಡ್ತೀವಿ ಅವುಗಳನ್ನೆಲ್ಲ ಇವತ್ತು ಮಕ್ಕಳಿಗೆ ಒಂದು ಹೂ ಕೊಡೋ ಮೂಲಕ ಮಕ್ಕಳನ್ನು ಸ್ವಾಗತಿಸಿ ಅವಕ್ಕೆ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು. ಎಸ್ ಡಿ ಎಂ ಸಿ ಮತ್ತು ಪೋಷಕರ ಸಭೆ ಮಾಡಿ ಮಕ್ಕಳ ಶಾಲೆಯಲ್ಲಿರುವಂಥ ಸೌಲಭ್ಯಗಳು, ಶೈಕ್ಷಣಿಕ ಚಟುವಟಿಕೆಗಳು ಇವು ಎಲ್ಲಗಳನ್ನು ಇವತ್ತು ನಾವು ತಿಳಿಸಬೇಕು. ನಾಳೆಯಿಂದ ಶೈಕ್ಷಣಿಕ ಚಟುವಟಿಕೆಗಳು ಪ್ರತಿದಿನ ಕಾರ್ಯಹಂಚಿಕೆಯಂತೆ ಮತ್ತು ವೇಳಾಪಟ್ಟಿಯಂತೆ ಮಕ್ಕಳ ಪಾಠ ಪ್ರವಚನಗಳು ಪ್ರಾರಂಭವಾಗ್ತವೆ. ಈ ದಿನ ಮಾತ್ರ ಮಕ್ಕಳಿಗೆ ಹೂವುಗಳನ್ನು ಕೊಡೋದರ ಮೂಲಕ, ಸಿಹಿಯ ಊಟವನ್ನು ಹಾಕೋದರ ಮೂಲಕ, ಬಾಳೆಹಣ್ಣು ಮತ್ತು ಮೊಟ್ಟೆಯನ್ನು ವಿತರಿಸೋದರ ಮೂಲಕ ಸಂಭ್ರಮ ಸಡಗರದಿಂದ ಮಕ್ಕಳನ್ನು ಸ್ವಾಗತಿಸುವ ಕಾರ್ಯಕ್ರಮ ಆಗಿದೆ. ಇದಕ್ಕೆ ಪೂರ್ವ ಸಿದ್ಧತೆಯನ್ನು ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಅಡಿಗೆಯವರು ಎಲ್ಲ ಶುದ್ಧತೆ, ಸ್ವಚ್ಛತೆ, ಕುಡಿಯೋ ನೀರಿನಿಂದ ಹಿಡಿದು ಮತ್ತು ಶೌಚಾಲಯಗಳ ಸ್ವಚ್ಛತೆ, ಶಾಲಾ ಆವರಣ ಸ್ವಚ್ಛತೆಯನ್ನು ಮಾಡಿಕೊಂಡು ಈ ದಿನವನ್ನು ನಾವು ಕಲಿಕಾ ಹಬ್ಬ ಮತ್ತು ಶಾಲೆಯ ಪ್ರಾರಂಭದ ದಿನದ ಹಬ್ಬ ಎಂದು ಸ್ವಾಗತಿಸುವ ದಿನ ಆಗಿದೆ. ಮತ್ತು ಈ ಜಾಥಾವನ್ನು.
ಈ ದಿನ ನಾವು ತಾಲೂಕು ಮಟ್ಟದಲ್ಲಿ ಹಮ್ಮಿಕೊಂಡಿರ್ತೇವೆ ಎಂದು ನಿಮಗೆ ತಿಳಿಸುತ್ತೇವೆ.